ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ಪಿ ಡಿ ಒ ಎಕ್ಸಾಮ್ಸ್ಗೆ ತುಂಬ ಚೆನ್ನಾಗಿ ಓದ್ಕೊಳ್ತಾ ಇದ್ದೀರಾ ಅಂತ ಅಂದ್ಕೊಳ್ತೇನೆ. ನೋಡಿರಿ, ಎಲ್ಲರೂ ರಿಕ್ವೆಸ್ಟ್ ಮಾಡಿ ಕೇಳಿದರು ನಮಗೆ ಆರ್ ಡಿ ಪಿ ಆರ್ ಇಲಾಖೆಯ ಒಂದು ಕಾರ್ಯಕ್ರಮಗಳು ಮತ್ತು ಯೋಜನೆಗಳ ಬಗ್ಗೆ ತಿಳಿಸ್ಕೊಡ್ರಿ ಅಂತ. ನೋಡಿರಿ, ನಾನು ಈ ರಿಕ್ವೆಸ್ಟ್ ಮೇಲೆ ಇವತ್ತು ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿ ಹೇಳ್ತಾ ಇದ್ದೇನೆ. ನೋಡಿರಿ, ನಿಮ್ಮ ಒಂದು ಹತ್ತಿರದ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಅಥವಾ ಒಂದು ಸಾರ್ವಜನಿಕ ಗ್ರಂಥಾಲಯದಲ್ಲಿ ನಿಮಗೆ ಈ ಪುಸ್ತಕ ಲಭ್ಯವಿರುತ್ತೆ, ಕರ್ನಾಟಕ ವಿಕಾಸ ಅಂತ. ನೋಡಿರಿ, ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ಒಂದು ಮಾಸಿಕ ಪತ್ರಿಕೆಯನ್ನು, ಮಾಸಿಕ ಒಂದು ಮ್ಯಾಗ್ಝಿನ್ಸನ್ನು ತೊಗೊಂಡಿದ್ದೀನಿ. ಇದರ ಬೆಲೆ ಹತ್ತು ರೂಪಾಯಿ. ನೀವು ಗ್ರಂಥಾಲಯಗಳು ಕೂಡ ಲಭ್ಯ ಇರುತ್ತೆ. ಈ ಒಂದು ಆರ್ ಡಿ ಪಿ ಆರ್ ಇಲಾಖೆಯ ಒಂದು ಎಕ್ಸಾಮ್ಸ್ಗಳಿಗೆ ಈ ಪುಸ್ತಕ ಮಾತ್ರ ತುಂಬಾ ಇಂಪಾರ್ಟೆಂಟ್. ಈ ಒಂದು ಪುಸ್ತಕದಿಂದ ನಮಗೆ ಎಷ್ಟು ಸಿಲೆಬಸ್ ಕವರ್ ಆಗುತ್ತೆ, ಎಷ್ಟು ನಮಗೆ ಪ್ರಚಲಿತ ಘಟನೆಗಳು ಕವರ್ ಆಗುತ್ತೆ ಅಂತ ನೋಡ್ತಾ ಹೋಗೋದಾದರೆ, ಒಂದು ಪೇಜಲ್ಲಿ ಕೂಡ ನೀವು ಸುಮಾರು ಒಂದು ಹತ್ತು ಕ್ವಶನ್ಸ್ ನಮಗೆ ಈ ಒಂದು ಮ್ಯಾಗ್ಝಿನ್ಸಲ್ಲೇ ಕವರ್ ಆಗುತ್ತೆ. ನಾನು ಕೂಡ ಎಕ್ಸಾಮ್ಸ್ಗೆ ಓದಬೇಕಾದ್ರೆ ನನಗೆ ಈ ಪುಸ್ತಕ ತುಂಬಾ ಹೆಲ್ಪ್ ಆಗಿತ್ತು. ನೋಡಿರಿ, ನೋಡ್ತಾ ಹೋಗೋಣ. ನಾನು ಫೆಬ್ರವರಿ ತಿಂಗಳದೇ ಮ್ಯಾಗ್ಝಿನ್ಸ್ ತಗೊಂಡಿರೋದ್ರಿಂದ ನೋಡಿರಿ, ಬಜೆಟ್ ಮಂಡನೆ ಮಾಡಬೇಕಾದ್ರೆ ನಮ್ಮ ಗ್ರಾಮ ಪಂಚಾಯತಿಗೆ ಇದರಲ್ಲಿ ಎಷ್ಟು ಪ್ರಾಮುಖ್ಯತೆಯನ್ನು ನೀಡಿದ್ದಾರೆ ಅನ್ನೋದನ್ನು ಒಂದು ಸಚಿವರು ಕೂಡ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಪತ್ರವನ್ನು ಬರೆದು ಈ ಎಲ್ಲ ಯೋಜನೆಗಳಿಗೆ ಪ್ರಾಮುಖ್ಯತೆಯನ್ನು ನೀಡಿ ಅನ್ನೋದ್ರ ಮೂಲಕ ಹೇಳಿದ್ದಾರೆ. ನೋಡಿರಿ, ಅದರಲ್ಲಿ ನಾನು ನಿಮಗೆ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಹೇಳ್ತಾ ಹೋಗ್ತೀನಿ. ನೋಡಿರಿ, ಮೊದಲನೇದು ಒಂಬೆಳಕು. ಈ ಒಂಬೆಳಕು ಕಾರ್ಯಕ್ರಮ ಒಂದು ಆಯ್ದ ಒಂದು ಇನ್ನೂರು ಗ್ರಾಮ ಪಂಚಾಯತಿಗಳಲ್ಲಿ ಒಂದು ಬೀದಿ ದೀಪದ ನಿರ್ವಹಣೆಗೋಸ್ಕರ ಒಂದು ಎಪ್ಪ ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಸೋಲಾರ್ ದೀಪವನ್ನು ಅಳವಡಿಸುವಂತಹ ಒಂದು ಕಾರ್ಯಕ್ರಮವಾಗಿರ್ತದೆ. ಮತ್ತು ನೆಕ್ಸ್ಟು ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಬಲೀಕರಣ, ಇದು ತುಂಬಾ ಇಂಪಾರ್ಟೆಂಟು. ಒಂದು ನೂರು ಗ್ರಾಮ ಪಂಚಾಯತಿಗಳಲ್ಲಿ ಒಂದು ಎಸ್ ಎಚ್ ಜಿಗಳ ಸಹಯೋಗದೊಂದಿಗೆ ಒಂದು ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಬಲೀಕರಣ ಯೋಜನೆಯನ್ನು ಪ್ರಾರಂಭಿಸಿರ್ತಾರೆ, ತಲಾ ಒಂದು ಲಕ್ಷ ರು ನೆರವಿನೊಂದಿಗೆ. ಇದು ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುತ್ತೆ. ನೋಡಿರಿ, ಯಾರ ಸಹಯೋಗದೊಂದಿಗೆ ಈ ಒಂದು ಯೋಜನೆಯನ್ನು ಕೈಗೊಳ್ಳಲಾಗಿರುತ್ತೆ ಅಂತಲೂ ಕೇಳ್ತಾರೆ. ಅಥವಾ ಎಸ್ ಎಚ್ ಜಿ ಸಂಘಗಳ ಒಂದು ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಬಲೀಕರಣ ಒಂದು ಯೋಜನೆಯನ್ನು ಎಷ್ಟು ಲಕ್ಷ ರೂಗಳ ಒಂದು ನೆರವಿನೊಂದಿಗೆ ಅಂತ ಕೇಳ್ತಾರೆ. ಈ ರೀತಿ ಟ್ವಿಸ್ಟ್ ಒಟ್ಟು ಎಸ್ ಎಚ್ ಜಿ ಸಂಘ ಸ್ವಸಹಾಯ ಸಂಘಗಳ ಒಂದು ಸಹಯೋಗದೊಂದಿಗೆ ಮತ್ತು ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಬಲೀಕರಣ, ಈ ಪಾಯಿಂಟನ್ನು ನಾವು ನೆನ್ಪಿಟ್ಕೊಳ್ಬೇಕು. ಹಾಗೆ ನೋಡ್ರಿ, ಇಲ್ಲಿ ಇನ್ನೊಂದು ಪಾಯಿಂಟ್ ಇದೆ, ನನ್ನ ಗುರುತು ಅಂತ. ಇದು ಕೂಡ ಇಂಪಾರ್ಟೆಂಟು. ಒಂದು ಪರಿಶಿಷ್ಟ ಜಾತಿ, ಒಂದು ಪರಿಶಿಷ್ಟ ಪಂಗಡದ ಒಂದು ಗ್ರಾಮೀಣ ಪ್ರದೇಶದ ಜನರಿಗೆ ಅವರ ಒಂದು ಸರ್ ದಾಖಲೆಗಳನ್ನು ಡಿಜಿ ಲಾಕರ್ ಆ್ಯಪ್ನಲ್ಲಿ ಸುರಕ್ಷಿತವಾಗಿ ಇರಿಸೋದಕ್ಕೋಸ್ಕರ ಒಂದು ನನ್ನ ಗುರುತು ಅನ್ನೋ ಒಂದು ಅಭಿಯಾನವನ್ನು ಅವರು ಕೈಗೊಂಡಿರ್ತಾರೆ. ಇದು ಒಂದು ಸಾವಿರ ಗ್ರಾಮ ಪಂಚಾಯಿತಿಗಳಲ್ಲಿ ಒಂದು ಸಮಾಜ ಕಲ್ಯಾಣ ಇಲಾಖೆಯ ಸಹಯೋಗದೊಂದಿಗೆ ಇದನ್ನು ಕೈಗೊಳ್ಳಲಾಗಿದೆ. ನಂತರ ನೋಡಿ, ಪಂಚಾಯತ್ ಬಜೆಟ್ ಮಂಡನೆ ಕಡ್ಡಾಯ. ನೋಡಿರಿ, ಇದು ಕೂಡ ಒಂದು ಇಂಪಾರ್ಟೆಂಟ್ ಟಾಪಿಕ್ಕು. ಗ್ರಾಮ ಪಂಚಾಯಿತಿಗಳಲ್ಲಿ ಬಜೆಟ್ ಮಂಡನೆ ಕಡ್ಡಾಯ ಆಗಿರುತ್ತೆ. ಇದನ್ನು ಮಾರ್ಚ್ ಹತ್ತನೇ ತಾರೀಕಿನ ಒಳಗಡೆನೆ ಒಂದು ಬಜೆಟನ್ನು ಮಂಡಿಸಬೇಕು ಅನ್ನೋದು ಒಂದು ಕಡ್ಡಾಯ. ಒಂದು ನಮ್ಮ ಆರ್ಥಿಕ ವರ್ಷ ಒಂದು ಏಪ್ರಿಲ್ ಒಂದರಿಂದ ಮಾರ್ಚ್ ತರ್ಟಿ ಫಸ್ಟ್ವರೆಗೆ ಇರುತ್ತೆ ಅಲ್ವಾ? ಈ ಮಾರ್ಚ್ ಒಳಗಡೆ ಅಂದರೆ ಹತ್ತನೇ ತಾರೀಕಿನ ಒಳಗಡೆನೆ ಒಂದು ಬಜೆಟನ್ನು ಮಂಡಿಸಿ ಒಂದು ಅಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ನಡೀತಕ್ಕಂಥ ಸಭೆಗಳಲ್ಲಿ ಅದನ್ನು ಅನುಮೋದನೆ ಪಡೆದು ನಂತರ ಅದನ್ನು ಈ ಬಜೆಟ್ಗೆ ತಕ್ಕಂತೆ ಅವರು ಪ್ಲ್ಯಾನನ್ನು ಮಾಡ್ಕೊಳ್ಳೋದು ಕಡ್ಡಾಯವಾಗಿರುತ್ತೆ. ನೋಡಿರಿ, ಈ ಒಂದು ಪೇಜಲ್ಲೇ ನಮಗೆ ಎಷ್ಟು ಕ್ವಶನ್ಸ್ ಅರೈಸ್ ಆದವು ಅಂತ ನೋಡಿರಿ. ಈ ಒಂದು ಬಜೆಟ್ನಲ್ಲಿರ್ತಕ್ಕಂತಹ ಈ ಹೊಂಬೆಳಕು ಕಾರ್ಯಕ್ರಮ, ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಬಲೀಕರಣ, ಹಾಗೆ ನನ್ನ ಗುರುತು ಕಾರ್ಯಕ್ರಮ ಮತ್ತು ಪಂಚಾಯತ್ ರಾಜ್ ಬಜೆಟ್ ಮಂಡನೆ ಕಡ್ಡಾಯ. ನೋಡಿ, ಇದರಲ್ಲೇ ಎಷ್ಟು ಒಂದು ಐದಾರು ವಿಷಯಗಳು ನಮಗೆ ಕವರ್ ಆದವು. ಈ ರೀತಿ ನಮ್ಮ ಕಾರ್ಯಕ್ರಮಗಳು, ನಮ್ಮ ಯೋಜನೆಗಳನ್ನು ನೀವು ಪೂರ್ತಿ ಅರ್ಥ ಮಾಡ್ಕೊಳ್ಬೇಕು ಅಂದರೆ ಈ ಪುಸ್ತಕ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ನೀವು ಟೂ ಇಯರ್ಸ್ ಬುಕ್ಸನ್ನು ಕವರ್ ಮಾಡಿದರೆ ಸಾಕು, ನಮ್ಮ ಒಂದು ಪಂಚಾಯತ್ ರಾಜ್ ವಿಷಯಗಳ ಒಂದು ಅರ್ಧ ಸಿಲೆಬಸ್ಸನ್ನು ನೀವು ಕವರ್ ಮಾಡಿದಂತೆ. ನಾನು ಇಷ್ಟು ಪಾಯಿಂಟ್ ಹೇಳಿದ್ದು ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ನೀವು ಚಿಕ್ಕದಾಗಿ ಕೂಡ ನೋಟನ್ನು ಮಾಡ್ಕೋಬೋದು. ಒಂದು ಏನು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂತ ಹೇಳಿದ್ವಲ್ಲ, ಇವನ್ನು ಕೂಡ ನೀವು ಪಾಯಿಂಟ್ಸನ್ನು ಮಾಡಿಕೊಂಡು ಕೂಡ ಓದ್ಬೋದು. ಆದರೆ ಹೆಚ್ಚು ನೀವು ಪುಸ್ತಕವನ್ನು ಓದಲಿಕ್ಕೇ ಒಂದು ಆದ್ಯತೆಯನ್ನು ನೀಡಿರಿ. ಹಾಗೆ ಈ ಪುಸ್ತಕದಿಂದ ಯಾರೆಲ್ಲ ಎಲ್ಪ್ ಆಯಿತು ಅಥವಾ ಆಲ್ರೆಡಿ ಯಾರು ಈ ಪುಸ್ತಕವನ್ನು ಓದ್ತಾ ಇದ್ದೀರಾ ಮತ್ತು ಯಾವ ರೀತಿ ಓದ್ಬೋದು ಅಂತ ನಿಮ್ಮ ಅನಿಸಿಕೆ ಇದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇದರಿಂದ ನಿಮಗೆ ಸ್ವಲ್ಪನಾದರೂ ಹೆಲ್ಪ್ ಆಯಿತು ಅನ್ನೋದಾದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ, ಹಾಗೆ ನಾನು ಇನ್ನೆರಡು ಪುಸ್ತಕಗಳನ್ನು ನಿಮಗೆ ಪರಿಚಯ ಮಾಡ್ತೀನಿ. ನೋಡಿರಿ, ಇದು ಯೋಜನಾ ಅಂತ ಒಂದು ಮಾಸಪತ್ರಿಕೆ. ಇದರ ಬೆಲೆ ಇಪ್ಪತ್ತೆರಡು ರು. ಇದು ಕೂಡ ನಿಮ್ಮ ಲೈಬ್ರರಿಯಲ್ಲಿ ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ಲಭ್ಯವಿರುತ್ತೆ, ನೀವು ತಗೊಂಡು ಓದ್ಬೋದು. ಈ ಪುಸ್ತಕದಿಂದ ಅಂತೂ ನಿಮಗೆ ಕೆ ಎ ಎಸ್ ಎಕ್ಸಾಮ್ಸ್ಗೆ, ಪಿ ಡಿ ಒ ಎಕ್ಸಾಮ್ಸ್ಗೆ ಇನ್ನೂ ಹೆಲ್ಪ್ ಆಗುತ್ತೆ. ಅದರಲ್ಲೂ ಕೆ ಎ ಎಕ್ಸಾಮ್ಸ್, ಪ್ರಿಲಿಮ್ಸ್ ಮತ್ತು ಮೇನ್ಸ್ ಎಕ್ಸಾಮ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದರಲ್ಲಿ ಪೂರ್ತಿ ಒಂದು ವಿಷಯದ ಬಗ್ಗೆ ಎಷ್ಟು ಆಳವಾಗಿ ಚರ್ಚಿಸಲು ಸಾಧ್ಯನೋ ಅಷ್ಟು ಚರ್ಚೆಯನ್ನು ಮಾಡಿ ವಿವರಣೆಯನ್ನು ಕೊಟ್ಟಿರ್ತಾರೆ. ಬಿಗಿನರ್ಸ್ ಯಾರಾದರೂ ಈ ಎಕ್ಸಾಮ್ಸಿಗೆ ಪ್ರಿಪೇರ್ ಆಗ್ತಾಯಿದ್ದರೆ ಈ ಪುಸ್ತಕವನ್ನು ಕೂಡ ಓದಿ. ನಂತರ ಈ ಒಂದು ಜಾನಪದ ಬುಕ್ಸು, ಈ ಪುಸ್ತಕನೂ ಕೂಡ ಒಂದು ನಿಮಗೆ ಹತ್ತಿರದ ಒಂದು ಗ್ರಂಥಾಲಯಗಳಲ್ಲಿ ಕೂಡ ಈ ಪುಸ್ತಕ ಲಭ್ಯ ಇರುತ್ತೆ. ಈ ಪುಸ್ತಕನೂ ನಮಗೆ ಎಕ್ಸಾಮ್ಸ್ ದೃಷ್ಟಿಯಿಂದ ತುಂಬಾ ಇಂಪಾರ್ಟೆಂಟು. ಇದರಲ್ಲೂ ಕೂಡ ನಮ್ಮ ಸರ್ಕಾರದ ಕಾರ್ಯಕ್ರಮಗಳು, ಸರ್ಕಾರದ ಯೋಜನೆಗಳು, ಮತ್ತು ಯಾವಾದರೂ ಸುತ್ತೋಲೆಗಳು, ಮತ್ತು ಕಾರ್ಯಕ್ರಮ ಅನುಷ್ಠಾನಗೊಳಿಸಿದಂತಹ ಇಲಾಖೆಗಳ ಬಗ್ಗೆ, ಒಂದು ವಾರ್ಷಿಕವಾಗಿ ಅವರು ಎಷ್ಟು ಒಂದು ಕಾರ್ಯಕ್ರಮಗಳಿಗೆ ವೆಚ್ಚ ಮಾಡ್ತಾರೆ, ಹೀಗೆ ಪೂರ್ತಿ ಡೀಟೇಲ್ಸಾಗಿ ಒಂದು ಪುಸ್ತಕದಲ್ಲಿ ಇರುತ್ತೆ. ಈ ಪುಸ್ತಕವನ್ನು ಕೂಡ ನೀವು ಒಂದು ಎಕ್ಸಾಮ್ಸ್ಗೆ ತಗೊಂಡು ಓದ್ಬೋದು ನೋಡಿರಿ. ಹಾಗೆ ಹಾಗೆ ಮುಂದೆ ನೋಡ್ತಾ ಹೋದರೆ ಯಶೋಗಾಥೆಗಳು ಅಂತ ವಿಷಯ ಇರುತ್ತೆ. ಈ ಯಶೋಗಾಥೆ ವಿಷಯದಲ್ಲಿ ನಮ್ಮ ಗ್ರಾಮೀಣ ಒಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಯಾವ್ಯಾವ ಕಾರ್ಯಕ್ರಮಗಳಲ್ಲೂ ఏ ರೀತಿ ಯಾವ ರೀತಿ ಯಶಸ್ವಿಯಾಗಿದೆ ಅನ್ನೋದನ್ನು ಅವರು ಉದಾಹರಣೆ ಮೂಲಕ ನಿಮಗೆ ವಿವರಿಸ್ತಾ ಹೋಗ್ತಾರೆ. ನಮ್ಮ ಈ ಯಶೋಗಾಥೆಗಳನ್ನು ಓದೋದ್ರ ಮೂಲಕ ನಿಮಗೆ ನಮ್ಮ ಕಾರ್ಯಕ್ರಮಗಳು ಎಷ್ಟು ಯಾವ ಪ್ರಚಾರದಲ್ಲಿದೆ, ಯಾವ ಯಶಸ್ವಿ ಆಗ್ತವೆ ಅನ್ನೋದನ್ನು ತಿಳ್ಕೊಬೋದು. ನೀವು ನೋಡ್ರಿ, ಒಂದು ಬುಲೆಟ್ ಪಾಯಿಂಟನ್ನು ಓದೋದಾಗಿರ್ಬೋದು ಅಥವಾ ಸರಣಿ ಪ್ರಶ್ನೆಗಳನ್ನು ವಿವರಿಸೋದ್ರಿಂದ ಈ ಕಾರ್ಯಕ್ರಮಗಳು ಅರ್ಥ ಆಗಲ್ಲ. ಈ ರೀತಿ ನೀವು ಟೆಕ್ಸ್ಟನ್ನು ಓದೋದ್ರಿಂದ ಯಾವುದೇ ಒಂದು ಅಪ್ಲೈಡ್ ಕ್ವಶನ್ಸ್ನ ಕೇಳಿದರೂ ಕೂಡ ನೀವು ಈ ಕ್ವಶನ್ಸ್ಗೆ ಆನ್ಸರನ್ನು ಮಾಡ್ಬೋದು. ಕಳೆದ ಎರಡು ಎಕ್ಸಾಮ್ಸ್ನಲ್ಲಿ ಟೂ ಹಂಡ್ರೆಡ್ ಮಾ ಮಾರ್ಕ್ಸಿಗೆ ಸಪ್ರೇಟ್ ಪೇಪರ್ ಇತ್ತು. ಆದರೆ ಈ ಸಲ ಇದು ಒಂದು ಅದರಲ್ಲೇ ಸಬ್ ಸಬ್ಜೆಕ್ಟ್ ಆಗಿರೋದ್ರಿಂದ ನಿಮಗೆ ಅಪ್ಲೈಡ್ ಕ್ವಶನ್ಸೇ ಅರೈಸ್ ಆಗೋದು ಜಾಸ್ತಿ. ಆದ್ದರಿಂದ ನೀವು ಟೆಕ್ಸ್ಟನ್ನು ಜಾಸ್ತಿ ಓದಿ, ಆಗ ನೀವು ಎಂತಹ ಅಪ್ಲೈಡ್ ಕ್ವಶನ್ಸ್ ಕೇಳಿದರೂ ಕೂಡ ನೀವು ಎಲಿಜಿಬಲ್ ಆಗ್ತೀರಾ. ಇವೆಲ್ಲ ಕಾರ್ಯಕ್ರಮಗಳು ಕೂಡ ನಮ್ಮ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ. ಹಾಗೆ ಲಾಸ್ಟಲ್ಲಿ ಸರ್ಕಾರದ ಸುತ್ತೋಲೆಗಳನ್ನು ಕೂಡ ಅವರು ವಿವರವಾಗಿ ಹೇಳಿರ್ತಾರೆ, ಒಂದು ನಡಾವಳಿಗಳನ್ನು. ಇವು ಕೂಡ ನೀವು ಓದೋದ್ರಿಂದ ನಿಮಗೆ ಒಂದು ಚೆನ್ನಾಗಿ ವಿಷಯ ಗ್ರಹಿಕೆ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ.